ಕಾನೂನು ಅನ್ನೋದು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸಮುದ್ರವಿದ್ದ ಹಾಗೆ. ಯುವ ವಕೀಲರು ಕಾನೂನಾತ್ಮಕ ನಿಲುವನ್ನ ಮೈಗೂಡಿಸಿಕೊಳ್ಬೇಕು, ನ್ಯಾಯಮೂರ್ತಿ ಟಿ ವೆಂಕಟೇಶ್ ನಾಯಕ್ ಹೇಳಿಕೆ. ಹೌದು, ಚಳ್ಳಕೆರೆಯಲ್ಲಿ ಯುವ ವಕೀಲ ವೃತ್ತಿಯಲ್ಲಿ ಬೆಳೆಯುತ್ತಿರುವ ವಕೀಲರು ಕಾನೂನಿನ ತತ್ವ ಸಿದ್ಧಾಂತವನ್ನು ಅರಿತು ಕಾನೂನಾತ್ಮಕವಾಗಿ ಅಧ್ಯಯನ ಮಾಡಬೇಕು. ಇಂತಹ ಕಾನೂನು ಕಾರ್ಯಾಗಾರಗಳಲ್ಲಿ ಭಾಗವಹಿಸಿ ನ್ಯಾಯದ ಜ್ಞಾನವನ್ನ ಪಡೆಯಿರಿ ಎಂದು ಕರ್ನಾಟಕ ಉಚ್ಚ ನ್ಯಾಯಮೂರ್ತಿಗಳಾದ ಟಿ ವೆಂಕಟೇಶ್ ನಾಯಕ್ ಕಿವಿ ಮಾತನ್ನ ಹೇಳಿದರು. ಇವರು ನಗರದಲ್ಲಿ ಸೋಮಗುದ್ದ ರಸ್ತೆಯಲ್ಲಿ ಬರುವ ಕೋರ್ಟ್ ಒಳಾಂಗಣದಲ್ಲಿ ಆಯೋಜಿಸಿರುವ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಬೆಂಗಳೂರು ಹಾಗೂ ವಕೀಲರ ಸಂಘ ಚಳ್ಳಕೆರೆ ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡು ದಿನಗಳ ಕಾಲ ಕಾರ್ಯಾಗಾರವನ್ನು ಉದ್ದೇಶಿಸಿ ಮಾತನಾಡಿದರು. ಯುವ ವಕೀಲರು, ಕಲಿಕೆ ಹಂತದಲ್ಲಿರುವ ವಕೀಲರು ಮೊದಲು ಹಿರಿಯ ವಕೀಲರಿಂದ ಕಾನೂನಿನ ಸಲಹೆಯನ್ನ ಪಡೆಯಿರಿ. ಅಲ್ಲದೆ ಕಕ್ಷಿದಾರರಿಗೆ ಯಾವ ರೀತಿ ನ್ಯಾಯವನ್ನ ಒದಗಿಸಿಕೊಡಬೇಕು, ಕಾನೂನಿನ ಅಡಿಯಲ್ಲಿ ಯುವ ವಕೀಲರು ಸಮೂಹವು ಕೇಸ್ ಅಧ್ಯಯನ ಮುಖ್ಯವಾಗಿರ್ತದೆ. ಈ ಹಿನ್ನೆಲೆಯಲ್ಲಿ ಹಿರಿಯ ವಕೀಲರು ಕೂಡ ಹೆಚ್ಚಿನ ಕಾನೂನು ಅಧ್ಯಯನ ಮಾಡುವುದು ಅತ್ಯವಶ್ಯಕವಾಗಿರ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಆದರ್ಶಗಳೇ ಯುವ ವಕೀಲರಿಗೆ ಸಂದೇಶವಾಗಿರುತ್ತೆ. ಅಲ್ಲದೆ ಇಂತಹ ಕಾನೂನಿನ ಕಾರ್ಯಾಗಾರ ಯುವ ವಕೀಲರಿಗೆ ಸಹಕಾರಿಯಾಗುತ್ತದೆ ಅಂತ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ವಕೀಲ ಸಂಘದ ತಾಲೂಕು ಅಧ್ಯಕ್ಷ ಕೆ ಎಂ ನಾಗರಾಜ್ ಮಾತನಾಡಿ, ಕಾನೂನು ಅನ್ನೋದು ಎಲ್ಲ ಸಮುದಾಯಗಳಿಗೆ ಪೂರಕವಾಗಿರುತ್ತೆ. ಈ ಒಂದು ನಿಟ್ಟಿನಲ್ಲಿ ಹಿರಿಯ ವಕೀಲರು ಯುವ ವಕೀಲರ ಜೊತೆ ಸಂಯೋಜಿತವಾಗಿ ಬೆರೆತು ಅವರ ಮಾರ್ಗಸೂಚಿಯಲ್ಲಿ ಕಾನೂನಿನ ಅಧ್ಯಯನ ಮಾಡಿ ಗ್ರಾಮಾಂತರದಿಂದ ಬರುವ ಕಕ್ಷಿದಾರರು ನಿಮ್ಮನ್ನ ದೇವರಂತೆ ಪೂಜಿಸ್ತಾರೆ. ಅಂಥವರ ನ್ಯಾಯಯುತವಾದ ಕರ್ತವ್ಯ ನಿಷ್ಠೆಯನ್ನು ಇಟ್ಕೊಂಡು ಎಲ್ಲ ಸಮುದಾಯಗಳಿಗೆ ಮಾರ್ಗಸೂಚಿಯಾಗಿ ಎಂದು ಯುವ ವಕೀಲರಿಗೆ ತಿಳಿಸಿದರು. ಇನ್ನು ಈ ವೇಳೆ ಗೌರವಾನ್ವಿತ ಜಿಲ್ಲಾ ನ್ಯಾಯಾಧೀಶರು ಬಿಕೆ ಗೀತಾ, ನ್ಯಾಯಾಧೀಶರು ಹಾಗೂ ಚಳ್ಳಕೆರೆಯ ಹಿರಿಯ ನ್ಯಾಯಾಧೀಶರು ರೇಷ್ಮಾ ಕಲಕಪ್ಪ ಗೋಣೆ, ಜಯಮಕ್ಷ ನ್ಯಾಯಾಧೀಶರು ಚಳ್ಳಕೆರೆ ಗೌಡ ಜಗದೀಶ್ ರುದ್ರೆ, ತಾಲೂಕಾ ವಕೀಲರ ಸಂಘದ ಅಧ್ಯಕ್ಷ ಎಂ ನಾಗರಾಜ್, ವಕೀಲರಾದ ಹನುಮಂತಯ್ಯ, ಶ್ರೀನಿವಾಸ್, ಪ್ರಭಾಕರ್ ಸೇರಿದಂತೆ ಅನೇಕ ವಕೀಲರು ಭಾಗಿಯಾಗಿದ್ದರು. ಕ್ಯಾಮರಾಮನ್ ಚಂದ್ರ ಜೊತೆ Mounesh Achar, N K S T V four, Challakere.
Sir, ಈಗ ಕಾರ್ಯಾಗಾರ ನಡೀತಾ ಇದೆಯಲ್ಲ, ಅದ್ರ ಬಗ್ಗೆ ನಿಮ್ಮ ವಕೀಲರಿಗೆಲ್ಲ ಏನೇನು ಹೇಳ್ತಾ ಇದ್ದೀರಾ?
ಈ ಒಂದು ಕಾನೂನು ಕಾರ್ಯಾಗಾರ ಮಾಡುವ ಉದ್ದೇಶ ಎಲ್ಲ ವಕೀಲರಿಗೂ ಮತ್ತು ಜನಸಾಮಾನ್ಯರಿಗೆ ಕಾನೂನಿನ ಬಗ್ಗೆ ಸಾಮಾನ್ಯವಾಗಿ ತಿಳುವಳಿಕೆಯಾಗಿ ಜನಸಾಮಾನ್ಯರಿಗೆ ನ್ಯಾಯವನ್ನು ದೊರಕಿಸಿಕೊಡಲು ನಮ್ಮ ನ್ಯಾಯಾಲಯದ ವಕೀಲರಿಗೂ ಸಹ ಕಾನೂನಿನ ತಿಳುವಳಿಕೆಯನ್ನು ಪಡ್ಕೊಂಡ್ರೆ ಆದ್ದರಿಂದ ಕಾನೂನಿನ ಸಬ್ಜೆಕ್ಟ್, ಕಾನೂನಿನ ವಿಷಯಗಳನ್ನು ನ್ಯಾಯಾಧೀಶರಿಗೆ ಮನವರಿಕೆಯನ್ನು ಮಾಡಿ ಕಕ್ಷಿದಾರರಿಗೆ ನ್ಯಾಯವನ್ನು ದೊರಕಿಸಿಕೊಡಲು ಎಲ್ಲ ವಕೀಲರಿಗೆ ಒಂದು ರೀ ಪರಿವರ್ತನೆ, ಅಂದರೆ ಸಬ್ಜೆಕ್ಟ್ ಬಗ್ಗೆ ಮತ್ತೆ ಪರಿವರ್ತನೆಯಾಗಿ ಕೇಸ್ಗಳನ್ನು ಯಾವ ರೀತಿ ನಡೆಸಬೇಕು, ಆ ಈ ಕೇಸ್ನಿಂದ ಜನಗಳಿಗೆ ಏನು ಯಾವ ರೀತಿ ಅನುಕೂಲ ದೊರಕಿಕೊಡ್ಬೇಕಂತ ಉದ್ದೇಶದಿಂದ ಈ ಒಂದು ಕಾನೂನು ಕಾರ್ಯಾಗಾರ ಮಾಡ್ತೀವಿ. ಅದೊಂದು ಹೊಸದಾಗಿ ಬಂದಿರತಕ್ಕಂಥ ವಕೀಲರಿಗೆ ಏನು ಕಾನೂನಿನ ಕೇಸುಗಳನ್ನು ಯಾವ ರೀತಿ ನಡೆಸಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಯಾವುದೇ ರೀತಿಯ ತರಬೇತಿ ಇರೋದಿಲ್ಲ. ಅವರಿಗೆ ಈ ಒಂದು ಕಾನೂನು ತರಬೇತಿಯನ್ನು ಕಾನೂನು ಕಾರ್ಯಾಗಾರ ಮಾಡುವುದರಿಂದ ಹೊಸದಾಗಿ ಬರ್ತಕ್ಕಂಥ ವಕೀಲರಿಗೂ ಸಹ ಕೇಸ್ಗಳನ್ನು ಯಾವ ರೀತಿ ಮಾಡಬೇಕು, ಯಾವ ರೀತಿ ನಾವು ಕಲ್ತ್ಕೋಬೇಕು, ನ್ಯಾಯಾಲಯದಲ್ಲಿ ಯಾವ ರೀತಿ ಕೆಲಸಗಳನ್ನು ಮಾಡಬೇಕು, ಕಾರ್ಯಗಳನ್ನು ಮಾಡಿ ಸ ಜನಗಳಿಗೆ ತೀರ್ಪನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಮತ್ತು ಆ ವಕೀಲರು ಹೊಸದಾಗಿ ಬಂದಿರತಕ್ಕಂಥ ವಕೀಲರು ಅವರು ನ್ಯಾಯಾಂಗದಲ್ಲಿ ಪರೀಕ್ಷೆಗಳನ್ನು ಬರೆದು ನ್ಯಾಯಾಧೀಶರಾಗಲು ಮತ್ತು ಸರ್ಕಾರಿ ವಕೀಲರುಗಳಾಗಲು ಈ ಕಾನೂನು ತರಬೇತಿಯಿಂದ ಅವರಿಗೆ ಉತ್ತಮ ತರಬೇತಿಯನ್ನು ಕೊಟ್ಟಂಗಾಗುತ್ತೆ. ಆ
ಮುನ್ ಈ ಹಿಂದೆ ಕೂಡ ಈಗ ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ಇದೇ ಇವರೇ ಅಧ್ಯಕ್ಷತೆಯಲ್ಲಿ, ಈಗೇನು ಹಾಲಿ ಅಧ್ಯಕ್ಷರಿದ್ದಾರೋ ಅವರ ಅಧ್ಯಕ್ಷತೆಯಲ್ಲಿ ಕೂಡ ಮಂತ್ಲಿ ಮಂತ್ಲಿ ಕೂಡ ಮಂತ್ಲಿ ಒಂದು ಯಾರೋ ಹೈಕೋರ್ಟು ನ್ಯಾಯಾಧೀಶರಾಗಿರ್ಬೋದು ಮತ್ತು ಹಿರಿಯ ವಕೀಲರಾಗಿರ್ಬೋದು ಅವ್ರನ್ನ ಕರೆಸಿಬಿಟ್ಟು ಹಿರಿಯ ವಕೀಲರಿಗೆ ಮತ್ತು ಕಿರಿಯ ವಕೀಲರಿಗೆ ಕಾನೂನು ತಿಳುವಳಿಕೆ ಅಂದರೆ ಯಾವುದೇ ಎಕ್ಸಾಮು ಎ ಪಿ ಪಿ ಆಗಿರ್ಬೋದು, ಇಲ್ಲ ಸಿವಿಲ್ ಜಡ್ಜು ಪರೀಕ್ಷೆ ಬರೆಯೋಕ್ಕೆ ಅನುಕೂಲ ಆಗಲಂತ ಒಂದು ನಿಟ್ಟಿನಲ್ಲಿ ಅವರು ಎಲ್ಲರಿಗೂ ಕೂಡ ನ್ಯಾಯವನ್ನು ಈ ಕಾರ್ಯಾಗಾರದ ಮೂಲಕ ವಕೀಲರಿಗೆ ತಿಳಿಸ್ಕೊಟ್ರೆ ಅವ್ರ ಮೈಂಡ್ನಲ್ಲಿ ಹಂಗೆ ಶಾಶ್ವತವಾಗಿ ಉಳಿತತೆ. ಓದೋದಕ್ಕಿಂತ ಈ ಕಾರ್ಯಾಗಾರ ಮಾಡಿದ್ರೇ ಶಾಶ್ವತವಾಗಿ ಮೈಂಡ್ನಲ್ಲಿ ಇರ್ತತೆ ಅಂತ ಉದ್ದೇಶದಿಂದ ಎಲ್ಲರಿಗೂ ಕೂಡ ಹಿರಿಯ ವಕೀಲರಿಗಾಗಲಿ ಕಿರಿಯ ವಕೀಲರಿಗಾಗಲಿ ಎ ಪಿ ಪಿ ಮತ್ತು ನ್ಯಾಯಾಧೀಶರ ಹುದ್ದೆಗಳಿಗೆ ಪರೀಕ್ಷೆ ಬರೆಯೋಕ್ಕೋಸ್ಕರನೇ ಈ ಕಾರ್ಯಾಗಾರ ಮಾಡಿಸಿರೋದು. ಮತ್ತು ಇಂಥ ಒಂದು ಕಾರ್ಯಾಗಾರದಿಂದ ವಕೀಲರಿಗೂ ಕೂಡ ಕಕ್ಷಿದಾರರಿಗೂ ಕೂಡ ನ್ಯಾಯ ದೊರಕಿಸ್ಕೊಡ್ಬೇಕನ್ನೋ ಉದ್ದೇಶದಿಂದ ಒಳ್ಳೊಳ್ಳೆ ಡಿಸಿಷನ್ ಆಗಿರ್ಬೋದು, ಹೈಕೋರ್ಟುನಲ್ಲಿ ಡಿಸಿಷನ್ ಕೊಡ್ಬೋದು, I L R C R P C C I P C ಒಳಗೆ ಒಳ್ಳೆ ಡಿಸಿಷನ್ ಕೊಟ್ಟಿರ್ತಕ್ಕಂಥ ನ್ಯಾಯಾಧೀಶರನ್ನು ಕರೆಸಿ ಇಲ್ಲಿ ಕಾರ್ಯಾಗಾರ ಮಾಡಿದ್ರೆ ನಮಗೂ ಕೂಡ ಸಮಾಜದಲ್ಲಿ ಒಳ್ಳೆ ನ್ಯಾಯದ ನ್ಯಾ ಏನು ವಕೀಲರಾಗಿ ಬೆಳಿಬೋದು ಅನ್ನೋ ಉದ್ದೇಶದಿಂದ ನಮ್ಮ ವಕೀಲರ ಸಂಘದಿಂದ ಎರಡು ದಿನಗಳ ಕಾಲ ಮಾಡಿ ಕಾರ್ಯಾಗಾರನ ಯಶಸ್ವಿಗೊಳಿಸಿದರೆ ನಮ್ಮ.
ಸರ್, ಈ ಕಾನೂನು ಕಾರ್ಯಾಗಾರ ಮಾಡೋದರಿಂದ ಸುಮಾರು ನಾವು ಹದಿನೇಳು ಹದಿನೆಂಟು ಎರಡು ದಿನಗಳು ನಾವು ಕಾನೂನು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೀವಿ. ಕರ್ನಾಟಕ ರಾಜ್ಯ ಪರಿಷತ್ತು ಮತ್ತು ನಮ್ಮ ವಕೀಲರ ಸಂಘ ಚಳ್ಳಕೆರೆ ಸಂಯುಕ್ತ ಆಶ್ರಯದಲ್ಲಿ ಈಗ ಏನು ನಾವು ಕಾನೂನು ಕಾರ್ಯಾಗಾರ ಹಮ್ಮಿಕೊಂಡಿದ್ದೀವಿ. ಇದು ನಮ್ಮ ಯುವ ವಕೀಲರಿಗೆ ಅತಿ ಹೆಚ್ಚಿನದಾಗಿ ಅಂದರೆ ಕೆಲವರು ಆಫೀಸ್ ಇರಲ್ಲ, ಹಳ್ಳಿಗಾಡಿಂದ ಬರ್ತೀನಿ ಬಂದಿರ್ತಾರೆ, ಡೈರೆಕ್ಟ್ ಅವ್ರಿಗೆ ಸರಿಯಾದ ಮಾಹಿತಿ ಗೊತ್ತಿರಲ್ಲ, ಅವ್ರೇನು ಡೈರೆಕ್ಟ್ ಕೋರ್ಟಿಗೆ ಬರ್ತಾರೆ ಮತ್ತು ಹೋಗ್ತಿರ್ತಾರೆ. ಒಳ್ಳೆ ಪರಿಣಿತಿ ಆದಂಥ ವಕೀ ಸೀನಿಯರ್ಗಳ ಹತ್ರ ಹೋಗ್ಬೇಕಂದ್ರೆ ಅವ್ರಿಗೆ ಆಗಿರಲ್ಲ, ಯಾಕೆಂದರೆ ಕಡುಬಡತನ ಅಂಥ ಒಂದು ಸಂದರ್ಭದಲ್ಲಿ ಈ ಒಂದು ನಾವು ಕಾನೂನು ಕಾರ್ಯಾಗಾರ ಮಾಡೋದರಿಂದ ಅವರಿಗೆ ಸದುದ್ದೇಶ ಒಳ್ಳೆಯದಾಗುತ್ತೆ. ಮತ್ತು ಇನ್ನೊಂದೇನೆಂದರೆ ನಮ್ಮ ವಕೀಲರಿಗೂ ಕೆಲವೊಂದು ಸರ್ಕಾರದಿಂದ ಅಮೆಂಡ್ಮೆಂಟ್ಗಳು ಮಾಡ್ತಾರೆ ಹೊಸ ಹೊಸ, ಅವು ನಮಗೆ ಗೊತ್ತಿರಲ್ಲ, ನಮಗೆ ಗೊತ್ತಿರಲ್ಲ. ಆದರೂ ನಾವು ತಿಳ್ಕೊಂಡು ನಮ್ಮ ಕಕ್ಷಿದಾರಿಗೂ ಮತ್ತು ನಾವು ನಾವು ತಿಳ್ಕೊಂಡ್ರೆ ನಾವು ನ್ಯಾಯಾಲಯದಲ್ಲಿ ಉತ್ತಮವಾಗಿ ನಾವು ವಾದ ಮಾಡಿ ನಮ್ಮ ಕ್ಲೈಂಟ್ಸಿಗೆ ಉತ್ತಮವಾದ ಫಲಿತಾಂಶ ತಂದುಕೊಡ್ಬೋದು.
Sir, thank you sir. ತಮ್ಮ ಹೆಸರು?
ಬಿ ಪಾಲಯ ವಕೀಲರು, ಉಪಾಧ್ಯಕ್ಷ, ಚಳ್ಳಕೆರೆ.
ಸರ್?
ಜೂನಿಯರ್ ಸರ್, ಈ ಕಾರ್ಯಾಗಾರದಿಂದ ಏನು ಅನುಕೂಲ ಆಗಿದೆ ನಿಮಗೆ?
ಹಾಂ, ಜೂನಿಯರು. ನಮಗೆ ತುಂಬ ಅನುಕೂಲ ಆಗಿದೆ. ಇದೊಂದು ಅತ್ಯುತ್ತಮವಾದ ಕಾರ್ಯಕ್ರಮ ಆಗಿದೆ. ನಾವು ಈಗ ಒಂದು ವರ್ಷದಿಂದ ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ನಮ್ಮ ಹೆಸರು ಹೊನ್ನೇಶ್ ಗೌಡ ಅಂತೇಳಿ. ಆ, ನಮಗೆ ಈ ಕಾರ್ಯಕ್ರಮದಿಂದ ಅಂದರೆ ನಮಗೆ ಈಗ ಹೇಳ್ದಂಗೆ ಸೀನಿಯರ್ ವಕೀಲರು ಅವರಿಗೆ ಏನು ತಿಳ್ಕೊಂಡಿದಾರೋ ಅದನ್ನು ನಮಗೆ ಹೇಳ್ತಾರೆ. ಮತ್ತು ಅದರ ಜೊತೆಗೆ ಈಗ ಹೈಕೋರ್ಟಿನ ನ್ಯಾಯಾಧೀಶರ ಮುಖಾಂತರ ನಮಗೆ ಮಾರ್ಗದರ್ಶನಗಳನ್ನು ನೀಡ್ತಿದ್ದಾರೆ. ಇದೆಲ್ಲ ಒಂದು ಇವೆಲ್ಲ ಆ, ಚಳ್ಳಕೆರೆ ವಕೀಲರ ಸಂಘದಿಂದ ಮತ್ತು ರಾಜ್ಯ ವಕೀಲರ ಪರಿಷತ್ ಸಹಕಾರದಿಂದ ಇಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದ್ರಿಂದ ನಮ್ಮಂಥ ಯುವ ವಕೀಲರಿಗೆ ಉತ್ತ ಅತ್ಯುತ್ತಮವಾದ ಮಾರ್ಗದರ್ಶನ ಸಿಗ್ತದೆ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತಾ ಇದ್ದೀನಿ.
ಸರ್, ನಿಮ್ಮ ಹೆಸರು?
ಹೊನ್ನೇಶ್ ಗೌಡ.
Thank you.
Supply of prosecution papers under section two naught seven C R P C. This is mandatory. ನಮ್ಮ ವಕೀಲರ ಮಿತ್ರರು ಸುಮಾರು ಸಲ ಬರೀ ಪ್ರಾಸಿಕ್ಯೂಷನ್ ಪೇಪರ್ಸ್ ಮೇಲೆ ರಿಲೈ ಆಗ್ಬಿಡ್ತಾರೆ. ಅಂದ್ರೆ ಅವ್ರು ಕೊಟ್ಟಿರುವಂತ ಅಕ್ಯೂಸ್ಡ್ ಪೇಪರ್ ಅಂತ ಕರಿತೀವಿ ಅದನ್ನ. ನನ್ನ ಅಭಿಪ್ರಾಯದಲ್ಲಿ ಇದು ಸ್ವಲ್ಪ this is bad. ಯಾಕೆ ಅಂದ್ರೆ ಕೋರ್ಟಲ್ಲಿ ಹಾಕಿರೋ ಚಾರ್ಜ್ ಶೀಟ್ ಏನಿದೆಯೋ ಅದನ್ನು ಸರ್ಟಿಫೈಡ್ ಕಾಪಿ ತಗೋಬೇಕು ನಾವು. To conduct trial effectively, you must obtain certified copies of entire charge sheet. ಆಮೇಲೆ ನಮ್ಮ ಈ ಎಸ್ಪೆಷಲಿ ಈ ಭಾಗದಲ್ಲಿ ಚಿತ್ರದುರ್ಗ, ದಾವಣಗೆರೆ, ತುಮಕೂರಲ್ಲಿ ಪ್ರಾಸಿಕ್ಯೂಷನ್ ಏನು ರಿಲೇ ಆಗ್ತಾರೋ ಎಲ್ಲ ಡಾಕ್ಯುಮೆಂಟ್ನ ಡಿಫೆನ್ಸ್ನವ್ರು ತಗೊಳ್ಳೋದಿಲ್ಲ. So you must make a habit. ಕೆಲವು ಸಲ ಪೆನ್ ಡ್ರೈವ್, ಸೀಲ್ಡ್ ಕಂಟೆಂಟ್ಸ್, ಇನ್ನೂ ಏನೋ ಒಂದು ಟೆಕ್ನಾಲಜಿ. ಇನ್ನೊಂದು ಪ್ರಾಬ್ಲಮ್ ಏನಿದೆ ಅಂದ್ರೆ ಅಲ್ಲಿ ಡಾಕ್ಯುಮೆಂಟ್ ಮಾರ್ಕ್ ಮಾಡುವಾಗ ನಮ್ಮ ವಕೀಲರು ಮುಲಾಜಿಗೆ ಒಳಗಾಗ್ತಾರೆ. It is the right of the accused to file private complaint under section two D C R P C. ಅಂದ್ರೆ two hundred C R P C ಅಲ್ಲಿ ನಾವೇ. So as far as F I R is registered, the investigation officer conduct investigation, ಅಂದ್ರೆ ಸೀನ್ ಆಫ್ ಅಫೆನ್ಸ್ ನ ವಿಸಿಟ್ ಮಾಡ್ತಾರೆ, ಮಹಜರ್ ಡ್ರಾ ಮಾಡ್ತಾರೆ, recording of evidence, witnesses, wood certificate ಇದ್ರೆ ವುಡ್ ಸರ್ಟಿಫಿಕೇಟ್ ಕಲೆಕ್ಟ್ ಮಾಡ್ತಾರೆ. In case of heinous offence like murder, inquest panchnama ಮಾಡ್ತಾರೆ, ಡೆಡ್ ಬಾಡಿನ ಪೋಸ್ಟ್ ಮಾರ್ಟಮ್ ಎಕ್ಸಾಮಿನೇಷನ್.
ಕಳಿಸ್ತಾರೆ. ಹಾಗೆ if the case is made out, the investigation officer used to file charge sheet under section one seventy-three C R P C. So this is investigation portion, right from one fifty-four to one seventy-three C R P C. As soon as investigation is completed and the I O filed charge sheet under one seventy-three, then the jurisdictional magistrate has to take cognizance under section one ninety-one B C R P C. ಯಾಕಂದ್ರೆ ಒನ್ ನೈಂಟಿನಲ್ಲಿ there are three cognizance. Cognizance by magistrate under one ninety-one A, B ನಲ್ಲಿ ಚಾರ್ಜ್ ಶೀಟ್ ಒನ್ ಸೆವೆಂಟಿ ತ್ರೀ ಬರುವಾಗ, ಸಿ ನಲ್ಲಿ ಆನ್ ಸುಮೋಟೋ ಅಂತ ಇದ್ದಂಗೆ.